ನಮಸ್ಕಾರ ಸ್ನೇಹಿತರೆ, ಚಾನೆಲ್ಗೆ ಸ್ವಾಗತ. ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋವನ್ನು ಪೂರ್ತಿ ನೋಡಿ. ಒಂದು ಚಾಂದ್ರಮಾನ ಅವಧಿಯನ್ನು ಒಂದು ಸಂವತ್ಸರ ಎಂದು ಕರೀತೇವೆ. ಹಿಂದೂ ಪಂಚಾಂಗದಲ್ಲಿ 60 ಸಂವತ್ಸರಗಳನ್ನು ಒಳಗೊಂಡಂತಹ ಕಾಲಮಾನದ ಎಣಿಕೆಯನ್ನು ನಾವು ಅನುಸರಿಸ್ತೇವೆ. ಪ್ರಭಾವದಿಂದ ಅಕ್ಷಯದ ತನಕ 60 ಸಂವತ್ಸರಗಳನ್ನು 60 ಹೆಸರುಗಳಲ್ಲಿ ಕರೆಸಿಕೊಂಡು ಆರಂಭವಾದ ದಿನವನ್ನು ಯುಗಾದಿ ಅಂತ ಕರೆಸ್ಕೊಳ್ತಕ್ಕಂತಹ ದಿನ. 2024ರಲ್ಲಿ ಬರ್ತಕ್ಕಂತಹ ಯುಗಾದಿಯ ದಿನದಿಂದ ಯಾವ ಸಂವತ್ಸರ ಪ್ರಾರಂಭ ಆಗುತ್ತೆ, ಅದರ ಫಲಗಳೇನು, ನಾಯಕರು ಯಾರು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. 2024ನೇ ಇಸವಿಯ ಯುಗಾದಿಯು ಏಪ್ರಿಲ್ ತಿಂಗಳ 9ನೇ ತಾರೀಕು ಮಂಗಳವಾರದಂದು ಬಂದಿದೆ. ಚಾಂದ್ರಮಾನ ರೀತಿಯ ಶ್ರೀ ಕ್ರೋಧಿನಾಮ ಸಂವತ್ಸರ ಅಂದರೆ ಸಂವತ್ಸರಗಳಲ್ಲಿ 38ನೇ ಸಂವತ್ಸರ ಶ್ರೀ ಕ್ರೋಧಿನಾಮ ಸಂವತ್ಸರ ಆರಂಭ ಆಗುತ್ತೆ. ಶ್ರೀ ಕ್ರೋಧಿನಾಮ ಸಂವತ್ಸರದ ನವನಾಯಕರು ಯಾರ್ಯಾರಂತ ತಿಳ್ಕೊಳ್ಳೋಣ. ಈ ಸಂವತ್ಸರದಲ್ಲಿ ಕುಜ ಹಾಗೂ ಶನಿಯ ಆಧಿಪತ್ಯವೇ ಅಧಿಕವಾಗಿ ಕಾಣಿಸ್ತಾ ಇದೆ. ಈ ಸಂವತ್ಸರದಲ್ಲಿ ಕುಜನು ರಾಜನಾಗಿರ್ತಾನೆ, ಸಸ್ಯಾಧಿಪತಿಯಾಗಿರ್ತಾನೆ, ನೀರಸಾಧಿಪತಿಯೂ ಆಗಿರ್ತಾನೆ. ಹಾಗೆ ಶನಿಯು ಸೇನಾಧಿಪತಿ, ಅರ್ಘ್ಯಾಧಿಪತಿ, ಮೇಘಾಧಿಪತಿ ಆಗಿರ್ತಾನೆ. ಧಾನ್ಯಾಧಿಪತಿ ಚಂದ್ರ ಆಗಿದ್ರೆ ರಸಾಧಿಪತಿ ಗುರು ಆಗಿರ್ತಾನೆ, ಪಶುನಾಯಕ ಯಮ ಆಗಿರ್ತಾನೆ. ಈ ನವನಾಯಕರು ಪ್ರಪಂಚಕ್ಕೆ ಏನು ಫಲಗಳನ್ನು ಕೊಡ್ತಾರೆ ಅನ್ನೋದನ್ನು ನೋಡೋಣ. ಕುಜನು ರಾಜನಾಗಿರೋದ್ರಿಂದ ಮಳೆ ಬೆಳೆಗಳು ಸ್ವಲ್ಪ ಕಡಿಮೆ ಆಗ್ತವೆ, ಅಗ್ನಿ ಭಯ ಕಾಡುತ್ತೆ, ಎಲ್ಲೆಲ್ಲೂ ಅಗ್ನಿ ಅವಘಡಗಳು ನಡೀತವೆ, ಕೊಲೆ ಕಲಹಗಳು ಹೆಚ್ಚಾಗ್ತವೆ, ಜನರಿಗೆ ಇದರಿಂದ ತುಂಬ ಕಷ್ಟ ಉಂಟಾಗುತ್ತೆ. ಎರಡನೇ ಅಂಶ ಅಂದರೆ ಕುಜನು ಸಸ್ಯಾಧಿಪತಿನೂ ಆಗಿರೋದ್ರಿಂದ ಆನೆ, ಕುದುರೆ, ಕತ್ತೆ, ಒಂಟೆ, ಆಕಳು, ಎತ್ತು ಮುಂತಾದ ಪಶುಗಳಿಗೆ ರೋಗ ಪೀಡೆ ಜಾಸ್ತಿ ಇರುತ್ತೆ. ಬೇಕಾದಂಥ ಸಸ್ಯಾಹಾರಗಳು ಸಹ ಕೊರತೆ ಉಂಟಾಗುತ್ತೆ. ಮೂರನೇದಾಗಿ ಕುಜನು ನೀರಸಾಧಿಪತಿಯಾಗಿರುವುದರಿಂದ ಹವಳಮಣಿ, ಕೆಂಪು ಚಂದನ, ಕಸ್ತೂರಿ, ತಾಮ್ರ, ಕೆಂಪು ಬಟ್ಟೆಗಳು, ಬೆಲ್ಲ, ಸಕ್ಕರೆ ಮುಂತಾದವುಗಳ ಬೆಲೆ ಜಾಸ್ತಿ ಆಗುತ್ತೆ. ಬೆಲೆ ಹೆಚ್ಚಳದಿಂದ ಜನರು ತತ್ತರಿಸಿ ಹೋಗುವಷ್ಟು ಜಾಸ್ತಿ ಆಗುತ್ತೆ. ಶನಿಯು ಮಂತ್ರಿಯಾಗಿರುವುದರಿಂದ ನಾಡ ನಾಯಕರು, ರಾಜಕಾರಣಿಗಳು, ರಾಜ್ಯಾಧಿಕಾರಿಗಳು ಉದ್ದಟತನದಿಂದ ವರ್ತಿಸ್ತಾರೆ. ಇದರಿಂದ ಜನರಿಗೆ ಅತೀವವಾದಂತಹ ತೊಂದರೆ ಉಂಟಾಗುತ್ತೆ. ಅಕಾಲ ಮಳೆಯಿಂದ ಕೃಷಿಕರಿಗೆ ಪರಿತಾಪ ಆಗುತ್ತೆ. ಧನಧಾನ್ಯಗಳ ಬೆಲೆ ಅಷ್ಟು ಸರಿಯಾಗಿ ಬರೋದಿಲ್ಲ. ಎರಡನೇದಾಗಿ ಶನಿಯು ಸೇನಾಧಿಪತಿ ಆಗಿರೋದ್ರಿಂದ ನಾಗರಿಕರಿಗೆ ವೈರಿಗಳ ಕಾಟ ಹೆಚ್ಚಾಗುತ್ತೆ. ಬೆಳೆಗಳು ನಷ್ಟವಾಗುವ ಮೂಲಕ ಕೃಷಿಕರಿಗೆ ಹಾನಿಯಾಗುತ್ತೆ. ಅವರಿಗೆ ಅಧಿಕ ಚಿಂತೆ ಕಾಡುತ್ತೆ. ದೇಶದಲ್ಲಿ ಅನ್ಯಾಯ ಅಸತ್ಯಗಳು ಹೆಚ್ಚಾಗ್ತವೆ. ಮೂರನೇದಾಗಿ ಶನಿಯು ಅರ್ಘ್ಯಾಧಿಪತಿಯಾಗಿರುವುದರಿಂದ ಕಪ್ಪು ಧಾನ್ಯಗಳ, ಎಣ್ಣೆಕಾಳುಗಳ ಫಸಲು ಅಧಿಕವಾಗುತ್ತೆ. ಉಳಿದ ಆಹಾರ ಧಾನ್ಯಗಳು, ಧಾನ್ಯಗಳ ಕೊರತೆಯಿಂದ ಜನರು ಕಷ್ಟ ನಷ್ಟಗಳನ್ನು ಅನುಭವಿಸ್ತಾರೆ. ನಾಲ್ಕನೇದಾಗಿ ಶನಿಯು ಮೇಘಾಧಿಪತಿಯಾಗಿರೋದ್ರಿಂದ ಖಂಡವೃಷ್ಟಿ ಆಗುತ್ತೆ. ಅಂದರೆ ಅಲ್ಲಲ್ಲೇ ಮಳೆ ಬರುತ್ತೆ, ತುಂತುರು ಮಳೆ ಆಗುತ್ತೆ, ಒಂದೇ ಸಲ ವರ್ಷಧಾರೆ ಬರೋದಿಲ್ಲ. ಗಾಳಿಯು ರಭಸ ಹಾಗೂ ವೇಗವಾಗಿ ಬೀಸಿ ಬೆಳೆ ಹಾಗೂ ಆಸ್ತಿ ನಾಶ ಉಂಟಾಗಿ ಧನಧಾನ್ಯದ ಅಭಾವ ಉಂಟಾಗುತ್ತೆ.
ಚಂದ್ರನು ಧಾನ್ಯಾಧಿಪತಿಯಾಗಿರೋದ್ರಿಂದ ಉತ್ತಮ ಹವೆಯಿಂದ ಜನರು ನಿರೋಗಿಗಳಾಗ್ತಾರೆ. ಅವರಲ್ಲಿ ಸಂತಾನೋತ್ಪತ್ತಿಯ ಅಂಶವೂ ಸಹ ಜಾಸ್ತಿ ಆಗುತ್ತೆ. ಜನರು ಸುಖ ಸಂತೋಷದಿಂದ ಆನಂದದಿಂದ ಇರ್ತಾರೆ. ಗುರುವು ರಸಾಧಿಪತಿಯಾಗಿರೋದ್ರಿಂದ ಆಕಳು ಎಮ್ಮೆಗಳು ಹಾಲನ್ನು ಸಮೃದ್ಧವಾಗಿ ಕೊಡ್ತವೆ. ಜನರು ಯಜ್ಞಯಾಗಗಳಂತಹ ಸತ್ಕಾರ್ಯಗಳಲ್ಲಿ ಮಗ್ನರಾಗ್ತಾರೆ. ಸದಾ ದೇವತಾ ಕಾರ್ಯಗಳನ್ನು ಮಾಡಿ ಆನಂದೋತ್ಸಾಹದಿಂದ ಇರ್ತಾರೆ. ಯಮನು ಪಶು ನಾಯಕನಾಗಿರೋದ್ರಿಂದ ಹುಲ್ಲು, ಆಕಳುಗಳ ಮೇವು ಅಲ್ಪವಾಗಿ ಬೆಳೆಯುತ್ತೆ. ಪಶುಗಳಿಗೆ ಆಹಾರದ ಕೊರತೆ ಉಂಟಾಗುತ್ತೆ, ರೋಗ ಪೀಡೆ ಉಂಟಾಗುತ್ತೆ. ಮನುಷ್ಯರಿಂದ ಪಶುಗಳಿಗೆ ಹಾನಿಯು ದೌರ್ಜನ್ಯವೂ ಸಹ ಹೆಚ್ಚಾಗುತ್ತೆ. ಹೊಸ ಸಂವತ್ಸರದಲ್ಲಿ ದ್ವಾದಶ ರಾಶಿಗಳ ರಾಶಿಫಲಗಳೇನು ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ. ನಮಸ್ಕಾರ.